Hi friends, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂತೀನಿ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಚಹಾ ಮಾಡ್ಕೊಂಡು ಚಹಾ ಕುಡಿಯಾಕತ್ತಾರ ಇವ್ರು. ನಾನಿನ್ನು ಮನೆ ಒಳಗೆ ದೇವ್ರ ದೀಪ ಹಚ್ಚಿದ್ರಿ ಇಷ್ಟೊತ್ತನ್ನ. ಆಮೇಲೆ ಕಡೆ ದರ್ಗಾಕ್ಕೆ ಹೋಗ್ಬೇಕು. ಅರ್ಷಿಯಾ, ಇವತ್ತು ಪರೀಕ್ಷೆ ಐತಿ, ಆಲ್ the best. ಕರೆಕ್ಟಾಗಿ ಬರಿಬೇಕು, ಕರೆಕ್ಟಾಗಿ ಬರಿಬೇಕು. ಮಧ್ಯಾಹ್ನಲಿಂತ ಅದಾವನ್ ಪರೀಕ್ಷೆ? ಹ್ಞೂ ಹ್ಞೂ ಬೆಳಗ್ಗಿನ ಹೋಗ್ಬೇಕಾ?
ಬೆಳಗ್ಗೆ ಹೋಗ್ಬೇಕು.
ಯಾಕೆ?
ಊರಲ್ಲಿ.
ಹ್ಞೂ ಹ್ಞೂ ಆಯ್ತು. ಏನ್ವಾ ಚಹಾ ಕುಡಿಯಾಕತ್ತೀರ ನೀವು?
ಹ್ಞೂ, ಚಾ ಚಾ ಕುಡಿದ್ವಿ.
ಕುಡ್ದೇನ್ವಾ ನೀನು ಚಾನ? ಆಸಿ ಪೆದ್ದಿಲ್ಲ ನಿನ್ನ?
ಎದ್ದಂಚೆ ಚಾ ಕುಡ್ದು ಹೋದ.
ಹೌದನ?
ಆಸಿಫ ಗಮ್ಕೈತಲ್ಲ. ಏ ಎತ್ತದ ಎತ್ತಡ ನಾ ತಡಿಯ, ನಾನು ಬರ್ತೀನಿ ಇದ್ರಾಗ ನಾ ಏ ಬೇಡ ಬೇಡ, ಅಲ್ಲೇ ಕುಂತ್ಕೊ ಕುಂದ್ರ.
ಮಚ್ಚದ ಒಳಗೆ ಹೊಂಟಿದ್ದೆ ನೀನು. ಅಯ್ಯೋ ಅಯ್ಯೋ, ಮುಗ್ದ ಹೋತಾವ ಅಲ್ಲಿದ್ದ. ಯಾಕ ಓಡ್ ಹೋಗವ, ನಿನಗಷ್ಟ ಹೇಳ್ಯಾನ.
ಆಕಿ ಕಾಕ ಮಕ್ಕಬಿಟ್ಟತೆ ಪಾಪ, ಎದ್ದು ಮತ್ತೆ ಬೆವತು ಐತೆ.
ಅದು ಪ್ಯಾಂಟ್ ದಪ್ಪಕ್ಕವಲ್ಲ.
ಹಾಂ, ಮತ್ತೆ ಟವಲ್ ತಗೊಂಡು ವರ್ಷ ಅಂತ ಮೈ ಕೈ ಎಲ್ಲ.
ಹ್ಞೂ, ದಪ್ಪ ಭಾಳ ಆಕವು. ಹ್ಞೂ, ಸೆಕೆ ಜಾಸ್ತಿ ಐತಿವ ಇವ ನಮ್ಮೂರಾಗ.
ಹ್ಞೂ, ಆಫೀಸ್ನ್ಯಾರು ಕರೆಯಕ್ ಬಂದಿದ್ರ ಈಗ, ಯಾಕೆ ಆಫೀಸಿಗೆ ಕಸ ಕದ ತೆಗ್ದಿಲ್ಲ?
ಏನು ಮಾಡೋಕೆ? ಆಫೀಸ್ನ್ಯಾರ ಅಲ್ವಿ ಅವ್ರ, ಅವ್ನ ಫ್ರೆಂಡ್.
ಫ್ರೆಂಡ್ ಅದ
ಹಾಂ,
ಅದ ಮತ್ತ ಆಫೀಸ್ ಕೆಲಸ ಮಾಡ್ತದಲ್ಲ ನಿನ್ ಮಗ.
ಬಂದಿದ್ರಂತ. ಅಕ್ಕ ಕಿಲಿಗೆ ಕೊಟ್ಟ, ನೀ ಕಸ ಪಸ ಹೊಡಿ, ನಾ ಬರ್ತೇನೆ ಅಂತಂದು.
ಅಲ್ಲವೇ ಫ್ರೆಂಡ್ ಕರ್ಯಾಕೊಂಡಾರ ಬಿ ಆಫೀಸಿನ ಕೆಲಸದಾರಂತ.
ಮತ್ತೆ ಆಫೀಸ್ ಇಟ್ಟನಂತ ನಿನ್ ಮಗ.
ಹಂಗ ಸುಮ್ಮನೆ ನಿನ್ನೂ ಮಸ್ಕಿರಿ ಮಾಡ್ತಾನ. ನಿನ್ನ ಶಾಲೆಗೆ ಹೋಗಿದ್ದಕ್ಕೆ ಹೋಗಂತೀಯಲ್ಲ, ಅದಕ್ಕೆ ನಂದ ಒಂದು ದೊಡ್ಡ ಆಫೀಸ್ ಐತಿ ಬೇ, ಶಾಲೆ ಕಲ್ತು ಏನು ಮಾಡಲಿ ಅಂತ ಹೇಳ್ತಾನೆ ನಿನಗೆ ಅವನು.
ಹೌದು, ಸಾಲಿಗೆ ಹೋಗ ಅನ್ನೋದ ನಾವು
ಹ್ಞೂ
ಕಲ್ತ್ರೆ ಏನಾದ್ರ ಐತಿ,
ಹೌದು.
ಹಂಗ ಇದ್ರೆ ಏನೈತಿ?
ದರ್ಗಾಕ್ಕೆ ಹೋಗಿ ಬಂದು ತಲೆ ಬಾಸ್ತೀನಿ ತಡಿ ಅರ್ಷಿ. ಹ್ಞೂ, ಬಿದ್ಗಿ ತಂಬಿ ಅವ್ನು ಕರ್ಕೊ, ನಾನು ದರ್ಗಾಕ್ಕೆ ಹೋಗ್ಬರ್ತೀನಿ.
ಏನ್ ಮಾಡಕತ್ತ ಅಲ್ಲಿ?
ಏ ರೇಷ್ಮಾ ಬಾ, ನಾ ಎಲ್ಲ ತಿಕ್ತಂತ ಅವ್ನು ತಗೋಬಾ ನೀನು. ತಗೋಬಾ ಅವ್ನು ತಗೋಬಾ ನೀ ಹೇಳ ಮ್ಯಾಕೆ.
ಸುಮ್ಮನೆ ಇರ್ತಾನ ಹಂಗ ಒಂದ ಕಿರಿಕಿರಿ.
ಪಾಸ್ ಪಾಸ್ ಆಗುವ, ಚಲೋ ಅಭ್ಯಾಸ ಮಾಡು, ಅದ್ ಚಲೋ ಬರೀ ಪರೀಕ್ಷೆನ ಫಸ್ಟ್ ಕ್ಲಾಸ್ ಪಾಸ್ ಹಾಕಿ.
ಹ್ಞೂ ಹ್ಞೂ
ಬಿ ಫಾತ್ಮಾ ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಮ್ಯಾಗ ನನ್ನ ಆಶೀರ್ವಾದನ ಐತಿ, ಹೋಗಿ ಬಾ, ಫಸ್ಟ್ ಕ್ಲಾಸ್ ಪಾಸ್ ಹಾಕಿ.
ಹೋಗ್ಬರ್ತೀನಿ.
ಹ್ಞೂ ಹೋಗಿ. ಹ್ಞೂ, ಇಲ್ಲಿ ನೋಡ್ರಿ ಇವಾಗ ಅವಲಕ್ಕಿ ರೀ, ಆಮೇಲೆ ಕಡೆ ಅನ್ನ ನಾಷ್ಟ ರೀ ಈಗ. ಯಾಕಂದ್ರೆ ನಮ್ಮ ಅವ್ವ ರೆಡಿ ಆಗ್ಯಾರ ಆಗಲ್ಗೆ ಊರಿಗೆ ಹೋಗಕ್ಕೆ. ಈಗ ನಾಷ್ಟ ಹಾಕೊಡನ್ರಿ ಅವ್ರಿಗೆ.
ಈಗ ಬಸ್ ಸ್ಟ್ಯಾಂಡ್ ಬಿಟ್ಟು
ಕರ್ಕೊಂಡು ಹೋಗ್ಬೇಡ್ಬಿ ಅವ ಇವಂಗ, ಬಸ್ ಸ್ಟ್ಯಾಂಡ್ ಬಿಟ್ಟು ಹೋಗ್ರಿ.
ಹ್ಞೂ,
ತೇ ತೆಲಿ
ಯಾವ ಅವ್ರ ನಾನು ಬಿಟ್ಟು ಹೋಗ್ತೀನಿ, ನನ್ನ ಮೊಮ್ಮಕ್ಳು ಬಿಟ್ಟು ಹೋಗಲ್ಲ.
ಹಾಂ,
ಹ್ಞೂ, ನನ್ನ ಮೊಮ್ಮಕ್ಳು ಬಿಟ್ಟು ಹೋಗಲ್ಲ.
ಈ ನಮ್ನಿ ಕಿರಿ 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 ಮಾಡಾಕತ್ರಿ ಮಾಡ್ಬೇಕು ಮತ್ತೆ ಬಿಟ್ಟು ಹೋಗ್ಬೇಕು.
ಹೌದವ್ವ,
ನೀ ಅಲ್ಲಿ ಬಸ್ ಸ್ಟ್ಯಾಂಡಿಗಿರ? ಹಾಂ,
ಹೋಗಿ ಬರ್ತೀವಿ ಪುಪ್ಪು ಅನ್.
ಒಬ್ರು ಬಾರ ಒಬ್ರು ನಮ್ಮೂರಿಗೆ.
ಊರ್ಸಿ ಲೇ ಊರ್ಸಿ ಬರ್ರಿ.
ಒಬ್ಬನ ಹೋಗಿ ರೆಡಿ ಆಗ್ಯಾನ. ಊರ್ಸೈತೇನ?
ಹ್ಞೂ, ಊರ್ಸೈತೆ ಅಮ್ಮನ ಒಂಬತ್ತು
ಹೋಳಿ ಹುಣ್ಣಿ ಹೋಗಿ ಒಂಬತ್ತು ದಿನಕ್ಕೆ ಉರ್ಸೈತಿ.
ಊರ್ಸೈತೇನ?
ಹ್ಞೂ, ಅಮ್ಮನ ಕರ್ಕೊಂಬಂದ್ಬಿಡು.
ಹಾಂ, ನೋಡೋಣ ತೋರಿ. ಹಾಂ,
ಇನ್ನೂ ಊರ್ಸ್ ಮಾಡ್ಕೊಂಡಮ್ಮ ನಮ್ಮೂರಾಗ ಉರ್ಸೈತ್ರಿ.
ಅವ್ರ ಸತ್ಯಂತ್ರ ಅವ್ರ ಊರಾಗ ಏನು ನೋಡಕತ್ತಿಲ್ಲ ನೋಡಿಲ್ ಕಾಣ್ತೀನಿ ನೋಡಿ. ನಾ ಕಾಣಕತ್ತೀನ
ಹ್ಞೂ ಪುಪ್ಪು ಬುರ್ ಬಾರವಾ ಅಂತ.
ಕಾಣ್ಸಾತೀನಿ ನೋಡಾತನ್ರಿ ಅವ್ನು ಬಂದ. ರೆಡಿ ಆದ್ರಿವಾ?
ಹ್ಞೂ, ರೆಡಿ ಆದ.
ಹ್ಞೂ ಹೋಗ್ಬರ್ತೀಯ ಊರಿಗೆ?
ಬರೋ ಬರ್ತಾವ ಅಂತೇಳಿ.
ಹ್ಞೂ ಹೋಯ್ ಬಾ.
ಪುಪ್ಪಾಗ ಹೇಳ ಅಂತೇಳಿ ಕೈ ಕೊಡಮ್ಮ.
ಹ್ಞೂ ಹ್ಞೂ ಬೇಡ ಬಿಡ, ಸಿಗಿಲ್ಲ ಬೇಡ.
ಹಿಡಿಯವ ಸರಿ ಸರಿವಾ ಸರಿ ಸರಿ.
ಇವ್ರಿಗೆ ಮುಂಜಾನೆ ದ್ವಾಟೆ ತಂದು ಕೊಡಾಗ ಇಲ್ಲಲ್ಲ, ನಾಳೆ ಮುಂಜಾನೆಗ ಚಾ ದ್ವಾಟೆನ ಎಂತ ಚಂದ ಚಾ ದ್ವಾಟೆ ತಂದು ಕೊಡ್ತಿದ್ದಿ.
ಹುಷಾರ ನೋಡ್ತಿದ್ದೆ, ಆರಾಮಿದೆ.
ಹ್ಞೂ
ಆ ಮೊದಲು ವಾಟೆ ತಂದು ಕೊಡ್ತಾನ.
ಫಸ್ಟ್ಗೆ ಹೆಂಗ್ ಮಾಡ್ತಾರೆ ಅವ್ರು?
ಅಯ್ಯೋ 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 ಅಯ್ಯೋ, ಬೇಡ ಬೇಡವಾ ಇವ, ಬೇಡವಾ ಬೇಡವಾ ಇವ, ಬೇಡವಾ ಇವ ಬಾ.
ಇಲ್ರಿ ಅಮ್ಮರ.
ಆಮೇಲೆ ಯಾವ ಬಿಡಕ್ಕದು.
ಬರ್ರಿ ಹಂಗ್ರ ಸೊಸಿ ಕರ್ಕಂದ ಫೋನ್ ಹಚ್ತೀನಿ ನಾನು.
ಹಾಂ ಹ್ಞೂ ರೀ. ಹಾಂ ಹಾಂ ಅಯ್ಯ ಬೇಡ ಬೇ ಬೇಡ ಬೇ ಬೇಡ ಬೇ ಇವ.
ಕಾಲ್ ಬ್ಯಾ ಬಿಡ್ಬೆ.
ಹಿಡಿ.
ಅವ್ರ ಊರಾಗ ಹೆಂಗ್ ಮಾಡ್ತಾರೆ, ಚರಿಗೆ ಒಳಗ ಚಾ ಹಾಕೊಂತಾರಮ್ಮ, ಆಮ್ಯಾಗ ಕಡೆ ವಾಟಿಗೆ ಕೊಡ್ತಾರೆ.
ಹ್ಞೂ
ಎಷ್ಟು ಮಂದಿ ಕುಂದಿರ್ತಾರ ಅಷ್ಟ್ ಮಂದಿಗೆ ಆಮ್ಯಾಗ ಕಡೆ ಚಾ ಹಾಕ್ತಾರ್ರಿ.
ಹಾಂ
ಅದಕ್ಕ ವಾಟಿಗೆ ಕೊಡಕ್ ಬಂದಾನ್ರಿ ಎಲ್ಲರಿಗೂ ಒಂದೊಂದು.
ಎಲ್ಲರಿಗೂ ಒಂದೊಂದು ವಾಟೆ ಕೊಡ್ತಾನೆ ಬಿಡು ಮುಂಜಾನೆ ಎದ್ದು
ಹಾ, ಎಲ್ಲರಿಗೂ ಒಂದು ವಾಟಿಗೆ ಕೊಡ್ತಾನ್ರಿ.
ಚ ಇದ್ರಾಗ ಕಿತ್ಲ ಸೋಸನ್ ಬರೋದ್ರೆ ನಡ್ಮನ್ಯಾಗ ಕುಂದ್ರದ್ರೆ ಅಷ್ಟ್ರಿಗೆ ಒಂದೊಂದು ವಾಟೆ ಕೊಡೋದು.
ವಾಟೆ ಕೊಡ್ತಾನೆ. ಹಾಂ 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 ಹಾಂ
ಆ ವಾಟ್ಯಾಗ ಹಾಕಾದ್ರೆ ಮತ್ತು ಬಿಸ್ಕಿಟ್ ಹಂಚ್ತಾನ ಅಷ್ಟ್ರಿಗೆ.
ಹಿಡಿಪ್ಪ ಹಿಡಿಬೇ.
ನಿಮ್ಗಿಷ್ಟು ಇರ್ಲಿ ಬಿಡ್ರಿ ಅಮ್ಮ, ಇರ್ಲಿ ಬಿಡ್ರಿ.
ಇರ್ಲಿ ಬಿಡ್ರಿ ದಾದಿ.
ಹಿಡಿಯಮ್ಮ, ನೀರು ತಗೋ.
ಹ್ಮ್
ಹಾಂ ತಗೋಪ್ಪ, ನೀರು ತಗೋ ಹಾಪ್ಪ.
ಬೇಡ.
ಹಾಂ
ಹಾಂ, ಕೈ ಕೊಡ ಅಮ್ಮಗ.
ದಾದಿ ಕ್ಲಾ ಜೇತಿ ಮಾಡೆ.
ದಾದಿ.
ಹ್ಞೂ ಅವಂಗ ಹತ್ತು ಅವಂಗ.
ಅವು ಇಪ್ಪತ್ತು ಅನ್ನೋದು
ಹ್ಞೂ ಹ್ಞೂ, ಇರಲಿ ಇರಲಿ
ಹ್ಞೂ
ಕೊಟ್ಬಿಡಂಗಾರ.
ಇರಲಿ. ಅದ ಹತ್ತು ರೂಪಾಯಿ ಹತ್ತು ಸಾವಿರ ಕೊಟ್ಟಂಗ.
ಏ, ಇರ್ಲಿ ಬಿಡ್ರಿ ದಾದಿ.
ಹತ್ತು ರೂಪಾಯಿ ಕೊಟ್ಬಿಡವು.
ಇರಲಿ ಇರಲಿ ಇರಲಿ.
ಹ್ಞೂ ಇದು ಹತ್ತು ರೂಪಾಯಿ ತಗೋಪ್ಪ. ತಡಿಬೆ, ಅವ್ನ್ ಕೊಡ್ತಾನೆ, ಅವ್ನ್ ಪಾಪ ಹತ್ತ ಐತಿ.
ಹಾಂ, ಅದು ಅದ ಜಿ ಪ್ರೇಮ ಕೊಟ್ರ ಅದು.
ಹಾಂ ಹಾಂ ಹಾಂ
ಹ್ಮ್.
ಹಾಂ.
ಹಾಂ ಹೋಗಿ ಬಾರಪ್ಪ. ಕಡಸ್ಬೇಡ ಮಮ್ಮಿಗೆ, ಮಮ್ಮಿ ಕಡಸ್ಬೇಡ. ಕೊಡು ಅಲ್ಲಿ ಮಮ್ಮಿ ಕಾಯಿ ಕೊಡು.
ಇಲ್ಲ.
ಇವ್ರೀಗ ಇದಕ್ಕೆ ಹೋಕ್ಕಾರಿ, ಕುಂದೂರ್ಗೆ ಹೋಕ್ಕಾರಿ. ಅಂದ್ರ ಯಾವ ಬಸ್ ಹತ್ಬೇಕು ಈಗ ನೀವು?
ಹಾನಗಲ್ ಬಸ್.
ಹಾನಗಲ್ ಬಸ್ ಹತ್ಬೇಕನ?
ಹ್ಮ್.
ಬಂಕಾಪುರ, ಬಂಕಾಪುರ್ ಬಸ್.
ಹಾ, ಬಂಕಾಪುರ ಅಂದ್ರ ಹಾನಗಲ್ಗೆ ಹೋಗೋ ಬಸ್.
ಹ್ಞೂ ಬಂಕಾಪುರ್ಗೆ ಹೋಗಿ ಆಮೇಲೆ ಕಡೆ ಕುಂದೂರ್ಗೆ ಹೋಗ್ತಾರೆ ಅವರು. ಅವ್ರಿಗೆ ಗೊತ್ತಾಗಲ್ರಿಪ್ಪ ಅದು ಬಸ್ ನಿಲ್ಲೋದ್ರಿ. ಹಾಗಾಗಿ ಸ್ವಲ್ಪ ರಿಕ್ಷಾದವ್ರಿಗೆ ಹೇಳಿ ಹತ್ತಿಸಿ ಬಾ ಹೋಗಂದ್ರಮ್ಮ, ಕರ್ಕೊಂಡು ಹೊಂಟೀನಿ ರೀ. ಬರ್ರಿ.
ಅಲ್ಲಿ.
ಏನು ಇಲ್ಲೇ ಬಂದಿಲ್ಲ ನಿಂತ್ಕೊಂಡ್ಬಿಟ್ರಿ ನೀವು? ರೇಷನ್ ಅಂಗಡಿಗೆ ಬಂದಿದ್ರಿನ?
ಈಕೆ ರೇಷನ್ ತಗೋಬೇಕಂದ್ಲ.
ಹಾಂ ಹಾಂ ಮಕ್ಕಂದ ಬಿಟ್ಟಾಳ ನಜ್ಮಾನ್ ಮಗಳು. ಹ್ಞೂ ನೋಡಿದ್ರನ್ಮ ಮೊಮ್ಮಕ್ಳಿಗೆ ಇಬ್ರಿಗಿನ?
ಹಾಂ, ನೋಡಿ.
ಹ್ಞೂ ಚಲೋ ಆತು ಬಿಡುವ. ಮೊನ್ನೆ ಬಂದಾರ, ನಿನ್ನೆ ಮೊನ್ನೆ ಬಂದದ್ದ ರಾತ್ರಿ ಏಳುವರೆ ಎಂಟು ಗಂಟೆ ಆಗಿತ್ತ. ಮತ್ತು ನಿನ್ನ ಒಂದಿನ ಇದ್ರಿ, ಇವತ್ತು ಮತ್ತೆ ಬೆಳಗ್ಗೆ ಬೆಳಗ್ಗೆ ಅದ್ರ ಬೆಳಗ್ಗೆ ಅದ್ರ
ಹ್ಞೂ, ಅಯ್ಯವ್ವ, ಬರೋದು ನಮ್ಮೂರು ರೇಷನ್ ಬಂದೈತೆ ಏನೈತೆ ತೆಪ್ತಂದ್ರೆ ಮುಗಿದ್ ಚಾಯ್.
ಅದು ಒಟ್ವೇನಾರು ರೇಷನ್ ನಿಂದ್ರ ಮತ್ತೀಗ.
ಹ್ಞೂ, ಮತ್ತೆ ಇದ್ರಾಗ ಇರ್ಬೇಕು ನಾನು.
ಹ್ಞೂ ಇವರಿಗೆ ರಿಕ್ಷಾ ಸಿಕ್ತ್ರಿಪ್ಪ. ಹೋರಿ, ಅವ್ರಿಗೆ ನೂರು ರೂಪಾಯಿ ಕೊಡ್ರಿ ರಿಕ್ಷಾದವ್ರಿಗೆ. ಹಾಂ ಕೊಟ್ಟವ್ರಿ. ಹಾಂ ಈಗ ಬಸ್ ಒಂದು ಖಾಲಿ ಹೋತ್ರಿ, ಆದ್ರೆ ಅವ್ರಿಗೆ ಗೊತ್ತಾಗಂಗಿಲ್ಲ ಹೋಗಕ್ಕೆ. ನಾವು ಮಾತ್ರ ಹೋಗಿದ್ವಿ, ನಿಮಗೆ ಗೊತ್ತಾಗಲ್ಲ. ಹಾಂ ಅಲ್ಲಿಗೆ ಹೋಗಿರಿ ಹೇಳಿ ಅವ್ರು ರಿಕ್ಷಾದವ್ರಿಗೆ ನಾವು. ಹ್ಞೂ ಹೋಗಿ ಬರ್ರಿ, ಫೋನ್ ಹಚ್ರಿ ಹೋಗಿ. ಹಾಂ ಹಾಂ ಹಾಂ, ಅಲ್ಲಿ ಸಾರು ಮಾಡಾಕತ್ತಾಡ್ರಿಪ್ಪ. ಬ್ಯಾಳಿ ಮಸ್ತಿ ಮದ್ನ ಬೆಂಡೆಕಾಯಿ ಹಚ್ಕೊಡ್ಲ್ಯಾ ನಾನು? ಬೆಂಡೆಕಾಯಿ ಪಲ್ಯ ಮಾಡನ್ರಿ. ಇದು ಚಾಚಿ ಇದನ್ನ ತೊಗೊಂಬಂದ, ದೋಸೆ ತೊಗೊಂಬಂದ ಸುಮನ್ ಚಾಚಿ ಬಂದ. ಚಾಚಿ ಚಾಚಾ ತಮ್ಮನ್ನ ತಮ್ಮನ ಒಂದು ಗಂಟೆಗೆ ಐತೆ ಪರೀಕ್ಷೆ, ಆಕಿನೂ ಬಂದ. ನಾಷ್ಟ ಮಾಡಂಗಾದ್ರೆ ನೀನು? ಹಾಮ. ಹ್ಞೂ ತಮ್ಮನಂದು ಮಧ್ಯಾಹ್ನ ಐತೆ ಶಾಲೆ.
ಒಂದ್ ಗಂಟೆಗೆ ಐತಪ್ಪ ಇವತ್ತು ಪರೀಕ್ಷೆ ಅದಾವ್ರು.
ಅರಿಪರ್ ಅರ್ಶಿ ಅರ್ವ ಹಂಗೆ ಇರೋದು. ಯಾಕ ಮಧ್ಯಾಹ್ನ ಇಟ್ಟಾರ ಈ ಸಲ ಪರೀಕ್ಷೆ ಎಲ್ಲಾರು.
ಅಂದ್ರ ಅವ್ರು ಸ್ವಲ್ಪ ಏನಾರ ಓದ್ಕೊಳ್ಳೋ ಇರ್ತಾವ ಅಂತಂದು ಏನಾರ ಹೋಗ್ಯಾರ.
ಓ ಓರಲ್ಲಿ ಏನಂತಾರಲ್ಲ ಅವನು ಕೊಡ್ತಾರಂತ.
ಹ್ಮ್ ಹ್ಮ್
ಹಂಗಾಗಿ ಅರ್ಶಿ ಅವ್ರದ್ದು ಇದು ಅದಾವು ಸಾಯಂಕ ಇದು ಏನು ಎರಡೂವರೆಗೇನು ಎರಡು ಗಂಟೆಗೆ ಇಟ್ಟಾರಂತ, ಇವಾಗ ಓರಲ್ ಅದಾವಂತ.
ಎರಡು. ಹ್ಮ್
ಹಂಗಾಗಿ ಹೋದ್ಲಕ್ಕಿನ ಬೆಳಿಗ್ಗೆ ಸಾನಿ ಹೋದ.
ಸಾನ್ಯಾನು ಹೋದ್ಲಪ್ಪ.
ಅವಲಕ್ಕಿ ಅನ್ನ ಒಗ್ಗರಣೆ ಆಕೈತಿ ನಾಷ್ಟ.
ಈ ದೋಸೆ ತಿಂದು ಬಂದೆ ನಾವು ದೋಸೆ ಕಟ್ಕೊಂಡು ತಿನ್ನು ದೋಸೆ ಬಿಸಿ ಬಿಸಿ ನೋಡಿ ತಿನ್ನೋಕ.
ಹೌದು ತೊಗೊಂಬಂದಿ ನಾನು. ಇದ ಇನ್ನು ನಾಷ್ಟ ಮಾಡೀನಿ, ಇನ್ನು ನಾಷ್ಟ ಇಲ್ಲ, ಒಂದು ಅರ್ಧ ತಾಸು ಆಗಲಿ ತಡಿ ತಿಂತೀನಿ.
ಹೋದ್ರ ಅವರ ಬೆಳಿಗ್ಗೆ.
ಹ್ಞೂ ಹೋದ್ರು ನೋಡಮ್ಮ, ಅವ್ರು ಕಳಿಸಿ ಬಂದಾಕೆ ನಾಷ್ಟ ಮಾಡಿದೆ ನಾನು.
ಹೌದು, ನಾನು ಜಲ್ದಿನ ಬರ್ಬೇಕಂದವ ಅವು ಹುಡ್ರಿಗೆ ಇವನ್ ಮಾಡ್ಕೊಂಡ್ ಅವು ಮಾಡ್ಕೊಂತ ಕುಂದ್ರ ಮತ್ತೆ ಲೇಟ್ ಆತ.
ಹ್ಞೂ ಹ್ಞೂ ಇರ್ಲಿ ಇರಲಿ ಇರಲಿ ಬಿಡು. ನಾನು ಅವಲಕ್ಕಿ ಮಾಡಿದ್ದೆ, ಅನ್ನ ಒಗ್ಗರಣೆ ಹಾಕಿದ್ದೆ, ಉಂಡ್ರು ಊಟ ಮಾಡಿ ಹೋದ್ರು ಅವ್ರು.
ಹ್ಮ್ ಹ್ಮ್
ಮತ್ತು ಆ ಕಡೆ ಇದಕ್ಕೆ ಹೋಗ್ಬೇಕಲ್ಲ ಅವ್ರು, ಬಂಕಾಪುರ ಕುಂದೂರು.
ಅಲ್ಲಿ ಕುಂದೂರ್ಗ್ ಹೋದ್ರನ ಈಗ ರೇಷ್ಮಾರವ್ರಿಗೆ?
ಹ್ಞೂ ಕುಂದೂರಿಗೆ ಹೋದ್ರು ಅವ್ರು. ಹ್ಞೂ ಅವ್ರ ಅಪ್ಪರು ಏನೋ ಕಾಳು ಪಾಳು ಏನೇನು ಇಟ್ಟಾರಂತಲ್ಲಿ, ಅವನ್ನೆಲ್ಲ ತೊಗೊಂಡು ಹ್ಞೂ ಊರು ಹೋಕಾರ ಅವ್ರು.
ಹ್ಮ್ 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 ಅಲ್ಲಿ ಮತ್ತೆ ಊರಿಗೆ ಹೋಗ್ತಾರನ. ಚಲೋ ಅದು ಇಲ್ಲಿಂದ ಸಮೀಪ ಆಕತ್ ಮತ್ತೆ ಅದು ಕುಂದೂರ್.
ಹ್ಞೂ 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 ತಮ್ಮಣ್ಣ ಆಲ್ the best, ಪರೀಕ್ಷೆ ಚಲೋತ್ನೆ ಬರೀಬೇಕಮ್ಮ.
ಫಸ್ಟ್ ಬರ್ತಾನಂತ.
Thank you ಬಿಡಿ ನೀ ಬೋಲ.
Thank you.
ಹ್ಞೂ ಶಾಲೆಯರ್ ಬೇಕೇ ಬಂದಿಲ್ಲಲ್ಲ?
ಇವತ್ತು ಬರ್ತಡೇ ಐತಲ್ಲ, ಅವ್ರ ಶಾಲ್ಯಾಗ ಬರ್ತಡೇ ಐತಂದ್ ಕಲರ್ ಡ್ರೆಸ್ ಹಾಕ್ಯಂಬ ಅಂತಂದ್ ಅಂತಾರಂತ. ಅಲ್ಲಿ ಸ್ಟೇಜ್ ಮೇಲೆ ನಿಂದಿರ್ಸಿ ಪ್ರಾರ್ಥನೆ ಹೇಳೋ ಮುಂದೆ ವಿಶ್ ಮಾಡ್ತಾರ ಅವರಿಗೆ.
ಹೌದನ? ಓಹೋ ಚಲೋ ಆತ್ ಬಿಡು ಹಂಗಾದ್ರೆ.
ಅದಕ್ಕೆ ಅವನ್ ಹಾಕ್ಯಂಬಂದ.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿ ದೋಸೆ ತಿನ್ನಕತ್ತೀವ್ರಿ ಈಗ ನಾವು. ನಮ್ಮ ಸುಮ್ಮನೆ ತೊಗೊಂಬಂದಿದ್ದು ನಮ್ಮ ಮಾರಿಪಾಗ ಹಾಕೊಂಬಂದಿರಿ. ಆಕಿ ಬೆಂಡೆಕಾಯಿ ಹುರಿಟಾನ ಆಕಿ.
ಹ್ಮ್ ಪಲ್ಯ ಮಾಡಿ ಮಮ್ಮಿ.
ಹ್ಞೂ ಬೆಂಡೆಕಾಯಿ ಪಲ್ಯ ಪಲ್ಯ ನೀನ ಮಾಡಮ್ಮ, ನಾನು ಅದು ಸ್ವಲ್ಪ ಮೆಂತ್ಯ ಸೋಸ್ತೀನಿ ಮತ್ತು ಅಮ್ಮಾಗ ರೊಟ್ಟಿಗೆ ಒಳಗೆ.
ಹಾ.
ಹಾಂ ಅಮ್ಮ ಏನು ಮಾಡಕತ್ತಿದ್ಲು? ಜೇರಾಪ ಏನು ಮಾಡಾಕತ್ತಿದ್ರು? ಏನು ಮಾಡಾಯ್ತ್ರಮ್ಮ?
ಹೋಗಬೇಕಾದ್ರೆ ಕೇಳತ್ತಿ ಹೇಳ್ತೇನೆ ನಾನು ಅವ್ರಿಗೆ.
ಏನಂತ ನೀ ಬಂದ ಹಿಂಗೆ ಕುಂತಿದ್ದಿ, ಹಿಂಗೆ ಹೊಂಟ್ಬಿಟ್ಟಿದಿ.
ಒಂದ್ ಅರ್ಧ ತಾಸ್ ಕುಂತೇನಮ್ಮ, ಅರ್ಧ ತಾಸ್ ಕುಂತೇನಲ್ಲೇ, ಒಂದ್ ಮಾತ್ ನಿಮ್ಮ ಮಮ್ಮಿ ಎಲ್ಲೋದ ಅಂತ ಕೇಳಿಲ್ಲ ಚಾಚಿ ಅಂತೇನೆ ಹೋಗಿ.
ಅಯ್ಯ ಇಲ್ಲವ ಇಲ್ಲ, ನಮ್ಮ ಅಕ್ಕ ನಮ್ಮ ಮಂದೊಳಗಿರ್ತಾ
ಹೋಗೋಣ ಬಾ ಮಮ್ಮಿ ಅವ್ರ ಜೊತೆ.
ಅದನ್ನ.
ಇಲ್ಲಿ ಕುಂತಿದ್ರ ಅವ್ರು, ನಾವ ಬ್ಯಾಂಕಿಗೆ ಹೋಗಿ ಬಂದ್ವಿ.
ಹೌದನ? ಹಾಂ ನಮ್ಮ ಅಪ್ಪನೂ ಬಂದ್ರಿಪ್ಪ, ಹೊಂಟ್ರ ಅವರು. ಪುಪ್ಪು ಹೊಂಟ್ರಲ್ಲ, ಕುಂದಿರ್ಲ ಅಂದಿಲ್ಲ ಯಾಕ ಇವಾಗ?
ನಂಗ ಅಚ್ಚಿ ಕೊಟ್ಟ ಮೇಲೆ ಹೆಣ್ಮಕ್ಳು ಇರಂಗಿಲ್ಲ ತವ್ರ ಮನ್ಯಾಗ.
ಹೌದನ? ಹ್ಞೂ ಚಲೋ ಆತ್ ಬಿಡುವ.
ಹ್ಮ್. ಜಾಗೆ ತಮ್ಮಣ್ಣ.
ಟಾಟಾ.
ದಾದಿ ಆತುಮ.
ಹ್ಞೂ ಜಾಕಮ್ಮ, ಹ್ಞೂ ಜಾಕಮ್ಮ. ಮೆಂತ್ಯ ಪಲ್ಯನ ಮಾಡ್ದೆನ ಮಾರಿಪ್ಪ?
ಹಾ.
ಮೆಂತ್ಯ ಸೊಪ್ಪಿಂದು ಮಾಡಿದೆ. ಹ್ಞೂ ಮೆಂತ್ಯ ಸೊಪ್ಪಿಂದ್ರಿ. ಆಮೇಲೆ ಕಡೆ ಬೆಂಡೆಕಾಯಿ ಪಲ್ಯ ಮಾಡ್ಯಾಳ್ರಿ, ಅನ್ನ ಬೇಳೆ ಸಾರು ಅದಿಲ್ಲ.
ಹ್ಮ್.
ಹ್ಞೂ ಇವಾಗ ನಾನು ಸ್ವಲ್ಪ ರೊಟ್ಟಿ ಮಾಡಿ ಅಮ್ಮ ಹೇಳಿದ್ರಿ ಮಾಡಿಬಿಡುವ, ನಾನು ಗುಳಿಗೆ ತೊಗೊತೀನಿ ಅಂತ ಅಂದು ಹ್ಞೂ ಮಂದೆ ಊಟ ಕೊಟ್ಬಿಡಮ್ಮ ರೊಟ್ಟಿ ಯಾವ್ದು ನೋಡೋರಿಗೆ. ಈಗ ನೋಡ್ರಿ ಟೈಮ್ ಆಗಲಿ ಏಳು ಗಂಟೆ ಆಗಕ್ಕೆ ಬಂತ್ರಿ. ಆಮೇಲೆ ಕಡೆ ದೇವ್ರಿಗೆ ಅದೆಲ್ಲ ದೀಪ ಹಚ್ಚಿದ್ರಿ. ಮತ್ತು ಇದು ರಂಜಾನದ ನಾಳೆ ರೋಜಾ ತಿಂಗಳ ಒಂದೇದು ಸ್ಟಾರ್ಟ್ ಆಗುತ್ತೋ ಇಲ್ವೋ ಅಂತ ಇನ್ನೊಂದು ಕೆಲವೇ ನಿಮಿಷಗಳಲ್ಲಿ ಗೊತ್ತಾಗುತ್ತೆ ರೀ. ಜನ ಒಬ್ಬರು ಹೇಳ್ತಾರೆ ಅದನ್ನು. ಆಮೇಲೆ ಕಡೆ ಹೇಳಿದ ಮೇಲೆ ಅವಾಗ ನೆಕ್ಸ್ಟು ಎಲ್ಲರಿಗೂ Chand Mubarak ಹೇಳಕ್ಕೆ ನಮಗೂ ಚಾನ್ಸ್ ಸಿಗುತ್ತೆ ರೀ. ಅವ್ರು ಹೇಳೋವರೆಗೂ ನಾನು ವೇಟ್ ಮಾಡ್ತಾ ಇದ್ದೀವಿ ರೀ ನಾವೀಗ. ಈಗ ನಮ್ಮ ಬಾಬರ ಜಳಕ ಮಾಡ್ತೀವಿ ಅಂತ ಹೇಳಿದ್ರೆ ನೀರು ಇಟ್ಟೀನಿ ರೀ ಅವ್ರಿಗೂ.
ಆರಿಪ ಮೊದ್ಲು ಹೋಗಿ ತರಕಾರಿ ತರ್ತೀನಿ ತಡಿಮ, ನಾಳೆ ರೋಜೆ ಹೌದಾ ಅಲ್ಲ ಅಂತ ನೀ ಕೇಳ್ಕೊ. ನಮಾಜ್ ಮುಗಿದ ಮೇಲೆ ಐತೆ ಅಂತಾನ.
ಆಯ್ತಂತ ಮಮ್ಮಿ.
ಹಾಂ, ನಾನು ಹೋಗಿ ಸ್ವಲ್ಪ ತರಕಾರಿ ತೊಗೊಂಬರ್ಲೆ.
ಹ್ಮ್.
ಹ್ಞೂ ಓಮ ಹ್ಞೂ Chand Mubarak ನಿನಗೂ.
ಮಮ್ಮಿ Chand Mubarak.
ಯಾಕಂತ ಹೇಳಿದ್ರೆ ಇವಾಗ ಇದು ಹೇಳಿದ್ರಿ ಜನಾಬ್ರಿಲ್ಲ, ನಾಳೆ ರೋಜಾ ಇರೋದ್ರಿ, ಇವತ್ತು ತರಾವಿ, ಇವತ್ತಿಂದ ಸ್ಟಾರ್ಟ್ ಆತ್ರಿ. ಎಲ್ಲರಿಗೂ Chand Mubarak ರೀಪ. ನಮ್ದು ಬೆಳಗಿನ ಸೈರಿ ಹೌದಿಲ್ಲ ರೀಪ, ಎಲ್ಲ ರೆಡಿ ಮಾಡ್ಕೊಳಕತ್ತೀವಿ ನಾವು. ಹೋಗಿಲ್ಲ ತರಕಾರಿ ಇದೆಲ್ಲ ತೊಗೊಂಬಂದಿರಿ. ತೊಗೊಂಬಂದ ಆರಿ.
ಅನ್ನ, ತರಕಾರಿ, ಚಿಕನ್
ಹಾಂ, ಮತ್ತೇನು ತೊಗೊಂಡಿ?
ಅಷ್ಟೇ ತಂದ್ಬಂದ್ವಿ.
ತೊಗೊಂಬಂದೇನಾ?
ಹ್ಞೂ.
ಹ್ಞೂ, ಅಷ್ಟ ತೊಗೊಂಬಂದ ಅಂತ ತಗೋರಿ. ನಾಳೆ ಬೆಳಿಗ್ಗೆ ತೋರಿಸ್ತೀವಿ ರೀ ಅದನ್ನ ರೀ. ಇವಾಗ ಚಿಕನ್ ಪಲ್ಯ ಮಾಡ್ಬೇಕ್ರಿ. ಚಿಕನ್ ತೊಗೊಂಬಂದಿವಿ, ಅದಕ್ಕೆ ಸ್ವಲ್ಪ ಕೊಬ್ಬರಿ ಗಿಬ್ರಿ ಏನು ಹಾಕಲ್ಲ ರೀ. ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಆಮೇಲೆ ಕಡೆ ಕೊತ್ತಂಬರಿ ಎಲ್ಲ, ಬೆಳ್ಳುಳ್ಳಿ, ಗರಂ ಮಸಾಲ ಅಷ್ಟ ಹಾಕಿ ಮಿಕ್ಸಿ ಮಾಡಿಬಿಡ್ತೀನಿ ರೀ. ಹ್ಞೂ, ಇಲ್ಲ ರೀಪ ಚಿಕನ್ ಕುದಿಯಾಕಿಟ್ಟಾಳ್ರಿ. ನಾನು ಮಸಾಲೆ ಮಾಡ್ಕೊಂಬಂದಿಟ್ಟಿನಿ. ಸ್ವಲ್ಪ ಎಲ್ಲ ನೀರು ಹೋಗ್ಬೇಕ್ರಿ, ಅದು ನೀರು ಹೋಗಿದ ಮೇಲೆ ಮಸಾಲೆ ಹಾಕ್ಬೇಕ್ರಿ. ಹ್ಞೂ, ಇವಾಗ ಚಿಕನ್ ಕುದ್ದೈತ್ರಿ, ಇದು ಮಸಾಲೆ ಹಾಕೊಂಬಿಡನ್ರಿ. ಇದು ಸ್ವಲ್ಪ ಫ್ರೈ ಆಗ್ಬೇಕ್ರಿ ಇದು, ಯಾಕಂದ್ರೆ ಹಸಿ ಉಳ್ಳಾಗಡ್ಡಿ ಹಾಕಿರ್ತೀವಲ್ಲ ನಾವು, ಟೇಸ್ಟ್ ಜಾಸ್ತಿ ಚಲೋ ಆಗತ್ರಿ ಇದು. ಈ ಥರ ಪಲ್ಯ ಮಾಡಿದ್ವಿ ಅಂತ ಹೇಳಿದ್ರೆ ಸ್ವಲ್ಪ
ಕೊಬ್ಬರಿ ಹಾಕ್ದಂಗ ಆಕೇತ್ ಮಮ್ಮಿ, ಅದ ಹಾಕ್ಲಿಲ್ಲ ಅಂದ್ರು.
ಆದ್ರೆ ಟೇಸ್ಟ್ ಬೇರೆ ಆಗುತ್ತಮ್ಮ ಇದು.
ಹ್ಮ್.
ಇದೊಂಥರ ಟೇಸ್ಟ್ ಚಲೋ ಆಗುತ್ತೆ. ಸ್ವಲ್ಪ ಇದನ್ನೇನು ಮಾಡಪ್ಪ ಅಂತ ಅಂದ್ರೆ ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಕೊಂಬಿಡೋಣ ಈಗ. ಹ್ಞೂ, ಇವಾಗೆಲ್ಲ ಹಸಿ ವಾಸನೆ ಹೋತ್ರಿ. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ್ರಿ. ಆಮೇಲೆ ಇದು ಒಣ ಚಟ್ನಿ ಹಾಕೊಳ್ಳೋಣ್ರಿ. ಈಗ ಹಸಿ ಚಟ್ನಿ ಯೂಸ್ ಮಾಡ್ತಾ ಇಲ್ಲ ರೀ, ಯಾಕಂತಂದ್ರೆ ನೀವೇ ಕಮೆಂಟ್ ಮಾಡಿ ಹೇಳಿದ್ರಲ್ರಿ ಅಮ್ಮ ಕಣ್ಣು ಆಪರೇಷನ್ ಆಗೈತ್ರಿ, ಅವ್ರಿಗೆ ಸ್ವಲ್ಪ ಒಣ ಖಾರನ ಹಾಕಿ ಮಾಡ್ರಿ ಅಂತ ಅಂತ ಹಾಗಾಗಿ ಒಣ ಖಾರನ ಹಾಕಿ ಮಾಡಾಕತ್ತೀನಿ ರೀ ನಾನು. ಹ್ಞೂ, ಇವಾಗ chicken gravy ರೆಡಿ ಆತ್ರಿ. ಅದಾಗದ್ರೊಳಗೆ ಇಲ್ಲಿ ಹಿಟ್ಟು ಸಾಣಿಸಿಟ್ಕೊಂಡೀನಿ ರೊಟ್ಟಿ ಮಾಡಕ್ಕೆ. ರೊಟ್ಟಿ ಒಂದು ಮಾಡ್ಬಿಡನ್ರಿ. ಆರಿಫಾ, ಅನ್ನಕ್ಕೆ ಇಡಕೋಮ್ಮ ನೀನು.
ಹ್ಮ್.
ಹಾಂ, ಅನ್ನ ಮಾಡೋ ಪಟ್ಟನಿಗೆ ಹೇಳು.
ಒಂದ್ ಹತ್ತು ನಿಮಿಷ ಮಮ್ಮಿ.
ಹತ್ತು ನಿಮಿಷ ಅಲ್ಲಮ್ಮ, ಅಮ್ಮ ಊಟ ಮಾಡ್ತಾರಿಲ್ಲ ಮತ್ತು.
ಹ್ಮ್.
ಇವಾಗ ಬಿಸಿ ರೊಟ್ಟಿ ಮಾಡಿ ಅಮ್ಮಗೆ ಊಟ ಕೊಟ್ವಿ. ಚಲೋ ಆಗೈತಮ್ಮ ಗ್ರೇವಿ.
ಹ್ಞೂ, ಭಾಳ ಚಲೋ ಆಗೈತಿ, ಮಸ್ತ್ ಆಗೈತಿ.
ಕೊಬ್ಬರಿ ಹಾಕ್ಲಿಲ್ಲಮ್ಮ ಅಮ್ಮ, ಕೊಬ್ಬರಿ ಹಾಕಿರನ ಅಂದ್ರೆ ಹಾಕಿಲ್ಲಮ್ಮ ಕೊಬ್ಬರಿ, ಅದಕ್ಕೆ ನಾವು ಹಾಂ ಹಂಗೆ ಮಾಡಿವಮ್ಮ.
ಹ್ಞೂ, ಚಲೋ ಆಗೈತಿ ಬಿಡು, ಭಾರಿ ಆಗೈತಿ ಪಲ್ಯ.
ಊಟ ಮಾಡಿರಿ. ಅದು ಗುಳಿಗೆ ತೊಗೊಂಡ್ಮೇಲೆ ಎಣ್ಣೆ ಹಾಕ್ನಂತ್ರಿ.
ಹ್ಞೂ.
ಅರಿಪ ಏನು ಮಾಡಕತ್ತಿದ್ದಿ?
ಗಂಜಿ.
ಯಾಕೆ ಈಗ ಗಂಜಿ?
ಹಂಗ ಕುಡಿಬೇಕಂತ ಅನ್ನಿಸ್ತು.
ಈಗ ಊಟ ಮಾಡಿ ಗಂಜಿ ಯಾಕೆ ಕುಡಿದಿದ್ದೀಗ?
ಹೊಲ ಮತ್ ಮುಂಜಾನೆ ಹೋಗಲ್ಲ.
ಬೆಳಿಗ್ಗೆ ಮತ್ತೆ ಊಟ ಹೋಗಲ್ಲ?
ಹ್ಮ್.
ಇರ್ರಿ ತಗೋಕೈತಿ. ಆಕೆ ನೋಡ್ರಿ, ಈಗ ಈಗ ಊಟ ಮಾಡಿದ್ರೆ ಬೆಳಿಗ್ಗೆ ನಾನಂತೂ ಊಟನ ಮಾಡಕತ್ತಿಲ್ಲ ಬಿಡ್ರಿ. ನಾ ಕರೆ ಹೇಳ್ಬೇಕಂದ್ರೆ ಉಣ್ಣಾಕ ಕುಂತಿರಲ್ಲ ಈಗ. ನಿನಗೆ ಎಷ್ಟು ಬೇಕು ನಾಷ್ಟ ಮಾಡ್ಕೋ ಗಂಜಿ ಹಂಗಾದ್ರ, ಜಾಸ್ತಿ ಮಾಡಿ ಕೆಡಿಸ್ಬೇಡ.
ಹಾ, ಸ್ವಲ್ಪ ಸ್ವಲ್ಪ ಮಾಡ್ಕೊಂಡೆ ನಾನು.
ಹ್ಞೂ, ಸ್ವಲ್ಪ ಮಾಡ್ಕೊ.
ಈಕಿ ಏನು ಮಾಡಕತ್ತಾಳ? ಜಳಕ ಮಾಡತ್ತಾನ ಈಗ ಈಕಿ?
ಹ್ಮ್.
ಹೊಯ್ ಅರ್ಷಿಯ, ಹೊಯ್ ಅಮ್ಮ. ನೋಡ್ರಿ ನಮ್ಮ ಅರ್ಷಿಯ ಈಗ ಜಳಕ ಮಾಡತ್ತ ಅಂತ್ರಿ.
ಮುಂಜಾನೆ ಥಂಡ ಪಾಪ.
ಹ್ಞೂ, ಥಂಡದಂತ್ರಿ ಈಕಿ ಬೆಳಿಗ್ಗೆ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ.
ಲೈಕ್ ಕೊಡು,
ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please subscribe ಮಾಡ್ಕೊಳ್ರಿ, ನಮಗೆ ಸಪೋರ್ಟ್ ಮಾಡಿರಿ.
Subscribe ಮಾಡ್ಕೊರಿ.
ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ. Okay, take care, bye.